ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಬೆಳಗ್ಗೆನೇ ಪೂಜೆ ಮಾಡಿದ್ದಾರೆ ಅಂತನಾ? ಹೌದು, 3:30ಯಲ್ಲೇ ನಾನು ಪೂಜೆ ಮಾಡಿದ್ದೀನಿ. ಹೊರಗಡೆ ಎಲ್ಲೇ ಹೋಗಬೇಕಾದ್ರೂ ಮೊದಲು ದೇವರಿಗೆ ಪೂಜೆ ಮಾಡಿ ಅನಂತರ ನಾವು ಹೊರಗಡೆ ಹೋಗಬೇಕಾಗತ್ತೆ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಗಂಟೆ 3:30 ಆಗಿತ್ತು ಸ್ನೇಹಿತರೆ. ಆವಾಗ ನಾನು ಪೂಜೆ ಮುಗಿಸ್ದೆ. ಅಲ್ಲಾದಮೇಲೆ ಸ್ಟ್ರೈಟು ನನ್ನ ಮಗಳ ಮನೆಗೆ ಹೋದ್ವಿ. ನೋಡಿ, ಮೊಮ್ಮಗ ತಾತ ಹತ್ರ ಕೂತಿದ್ದಾನೆ. ಇದು ನಮ್ಮ ಪಾಪದು ಗಾಡಿ. ಅವ್ರ ತಾತ ಪ್ರೀತಿಯಿಂದ ಮೊಮ್ಮಗನಿಗೆ ತಂದಿದ್ದಾರೆ. ಮೊಮ್ಮಗ ಆಡೋದಕ್ಕಿಂತ ಹೆಚ್ಚಾಗಿ ನೋಡಿ ಈ ಥರ ಈ ಸಣ್ಣ ಮಕ್ಕಳು ಆಡೋದೇ ಬೇಕಾಗಿಲ್ಲ, ದೊಡ್ಡವರೇ ಆಡ್ತಾಯಿದ್ದಾರೆ. ಈ ದೊಡ್ಡವರೇ ಕೂತ್ಕೊಂಡು ಮಕ್ಕಳು ಸೈಕಲಾಗಲಿ ಅವನ ಆಟ ಸಾಮಾನೆಲ್ಲ ಬೇರೆಯವ್ರು ಯೂಸ್ ಮಾಡೋದಾಯಿತು, ಅವನೇನು ಯೂಸ್ ಮಾಡಲ್ಲ. ಅದಾದಮೇಲೆ ನೋಡಿ ಬೈಕಲ್ಲಿ ಅವನು ಖುಷಿ ಪಡ್ತಾ ಇದ್ದಾನೆ, ಅವನು ನೋಡ್ತಾ ಇದ್ದಾನೆ, ಇನ್ನೂ ಅವನಿಗೇನು ಗೊತ್ತಾಗಲ್ಲ. ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಹೋಗ್ತಾಯಿದ್ರೆ ಹೊರಗಡೆ ಹೋಗ್ತೀವಿ ಅನ್ನೋದೇ ಒಂದು ಸಂಭ್ರಮ. ಅದರಲ್ಲೂ ಈ ಹಸಿರು ಗಿಡಗಳನ್ನ ನೋಡ್ಕೊಂಡು ಹೋಗೋದೇ ಒಂದು ಖುಷಿ. ಯಾಕಂದರೆ ಸಿಟೀಲಿ ನಮಗೆ ಹಸಿರು ನೋಡೋದೇ ತುಂಬ ಕಷ್ಟ. ಹೊರಗಡೆ ಹೋಗ್ತಾ ಗ್ರೀನ್ ನೋಡ್ತಿದ್ದಾಗೇ ಖುಷಿನೋ ಖುಷಿ, ಆ ಸಂಭ್ರಮಕ್ಕೆ ಕೊನೆಯೇ ಇರಲ್ಲ ಸ್ನೇಹಿತರೆ. ಅಷ್ಟು ಖುಷಿ ಆಗುತ್ತೆ ಸ್ನೇಹಿತರೆ. ಎಷ್ಟು ಖುಷಿ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಖುಷಿ ಆಗುತ್ತೆ. ಅದರಲ್ಲೂ ತೆಂಗು ಅಡಿಕೆ ಇದೆಲ್ಲ ನೋಡ್ತಾ ಇದ್ದರೆ ಅಂತೂ ಇನ್ನೂ ಖುಷಿ ಆಗುತ್ತೆ ಸ್ನೇಹಿತರೆ. ಅದಾದಮೇಲೆ ಅಲ್ಲಿ ಶಿವಗಂಗೆ ಬೆಟ್ಟ, ಸಿದ್ಧಗಂಗೆ ಬೆಟ್ಟ ಎಲ್ಲ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ನೋಡಿ, ಇದೇ ಸಿದ್ದರ ಬೆಟ್ಟ ಅಂದ್ಬಿಟ್ಟು ಇದು. ಇಲ್ಲಿ ನಾವು ಸಣ್ಣ ಹುಡುಗರಲ್ಲಿ ಹೋಗ್ತಾ ಇದ್ವಿ ಸ್ನೇಹಿತರೆ. ಅದಾದಮೇಲೆ ಆ ಸಿದ್ದರ ಬೆಟ್ಟಕ್ಕೆ ಹೋಗ್ತಾ ಇದ್ದಿದ್ದೆಲ್ಲ ಒಂದು ಸವಿ ನೆನಪು ಮಾಡಿಕೊಂಡು ಹೀಗೆ ಮುಂದೆ ಹೋಗ್ತಾ ಇದ್ವಿ. ಹೊಟ್ಟೆ ಚುರುಕ್ ಅಂತ ಇತ್ತು. ಆದರೆ ನಾವು ಮಧ್ಯದಲ್ಲಿ ಎಲ್ಲೂ ತಿನ್ನಲ್ಲ. ನಾವು ತಿನ್ನೋದು ಒಂದು ಪ್ಲೇಸು, ಅದು ಅಪ್ಪಾಜಿ. ಅಪ್ಪಾಜಿ ಅಂದರೆ ಯಾರು ಅಂತ ಗೊತ್ತಾಗಿರುತ್ತೆ ನಿಮಗೆ. ನಾವು ಪ್ರತಿ ಟೈಮ್ ಹೋದರೂ ಅಲ್ಲೇ ತಿಂಡಿ ತಿನ್ನೋದು. ಆದರೂ ಚುರುಗುಟ್ಟಿದ್ರು ನಾವು ಅದೇ ಪ್ಲೇಸ್ಗೆ ಹೋಗಿ ತಿನ್ನೋವರೆಗೂ ನಮಗೆ ಸಮಾಧಾನ ಆಗೋಲ್ಲ. ಹಾಗೆ ಹೀಗೆ ಆ ಕಡೆ ಈ ಕಡೆ ಟ್ರೈನೆಲ್ಲ ಹೋಗ್ತಾಯಿತ್ತು, ಅದೆಲ್ಲ ನೋಡ್ತಾ ಇದ್ವಿ. ಹಾಗೆ ನೋಡ್ತಾ ನೋಡ್ತಾನೆ ನಾವು ಪ್ರತಿ ಟೈಮ್ ಇಲ್ಲೇ ಬಂದು ತಿಂಡಿ ತಿನ್ನೋದು. ಆ ಪ್ಲೇಸ್ ಸಿಕ್ಕೇ ಬಿಡ್ತು ಸ್ನೇಹಿತರೆ, ಅಲ್ಲಿಗೆ ಬಂದ್ವಿ. ಈ ಪ್ಲೇಸ್ ಯಾರು ಹೆಚ್ಚು ಬರ್ತಿದ್ರು ಏನು ಪ್ರತಿಯೊಂದು ಅಪ್ಡೇಟು ಹೀಗೆ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ನಾವು ಎರಡು ಕಾರಲ್ಲೂ ಹೋಗಿದ್ವಿ. ನಮಗೆ ಫ್ರೀಯಾಗಿರಬೇಕು, ತುಂಬ ಇಕ್ಕಟ್ಟಲ್ಲಿ ಕೂತ್ಕೋಬಾರ್ದು ಅಂದ್ಬಿಟ್ಟೆ ನಾವು ಎರಡು ಕಾರನ್ನು ತೊಗೊಂಡೋಗಿದ್ವಿ. ಹಾಗೆ ಇವಾಗ ನನ್ನ ಮಗ ಕಾರ್ ನಿಲ್ಲಿಸಿ, ನಮ್ಮ ಅಬ್ಬನೂ ಅಲ್ಲಿ ಕಾರ್ ನಿಲ್ಲಿಸಿದ್ದಾರೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಪಾಪು ಇದ್ದಾನೆ, ಮಾತಾಡಿಸ್ಬೇಕು. ಅವನು ಕಾಯ್ತಾ ಇದ್ದಾನೆ, ಮಾಮ ತಾತ ಅಜ್ಜಿ ಎಲ್ಲರ ಹತ್ರ ಮಾತಾಡಬೇಕು ಅಂದ್ಬಿಟ್ಟು. ಅವ್ರ ತಾತ ಎಷ್ಟು ಖುಷಿ ಸಂಭ್ರಮದಿಂದ ನೋಡ್ತಾ ಇದ್ದಾರೆ. ಅವನು ಖುಷಿನೋ ಖುಷಿ, ಎರಡು ತಾತ ಎರಡು ಅಜ್ಜಿ ಎಲ್ಲ ಒಟ್ಟಿಗೆ ಇರೋದು ಅವ್ನು ನೋಡಿ ನೋಡಿ ಎರಡು ಅಣ್ಣ ಬಣ್ಣಗಳು. ಹೀಗೆ ತಿಂಡಿಗೊಳಗಡೆ ಹೋಗಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.